Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರಾದರೂ ನನ್ನ ವೀಡಿಯೋಸ್ನ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನೆಲ್ಲ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟು ಕೂಡ ಮಾಡಿ. ಮತ್ತು ನಾನು Instagram ಅಕೌಂಟು ಕೂಡ ಫಾಲೋ ಮಾಡಿ. ಸೊ ಬೆಳಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಲೇಡೀಸ್ ಅಂದರೆ ನಮ್ಮ ಡೈಲಿ ರೊಟೀನ್ ಸ್ಟಾರ್ಟ್ ಆಗುತ್ತೆ ಅಡುಗೆ ಮನೆಯಿಂದ. ಸೊ ನಮ್ಮತ್ತೆ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತಾಯಿದ್ರು. ಸೊ ಅಕ್ಕಿ ರೊಟ್ಟಿ ಮತ್ತು ಈರುಳ್ಳಿ ಪಲ್ಯನ ಮಾಡ್ತಾಯಿದ್ರು. ಸೊ ಈರುಳ್ಳಿ ಪಲ್ಯ ನಮ್ಮತ್ತೆ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ನಾನು ಮಕ್ಕಳಿಗೆ ರಾಗಿ ಸರಿ ತಿನ್ನಿಸ್ತೀನಿ ಬೆಳಗ್ಗೆ ಹೊತ್ತು. ಸೊ ಅದಕ್ಕೆಲ್ಲ ರೆಡಿ ಮಾಡಿ ಇವಾಗ ನಾನು ಗ್ರೀನ್ ಟೀನ ಕುಡಿತಾ ಇದ್ದೀನಿ. ಸೊ ಈರುಳ್ಳಿ ಪಲ್ಯಗೆ ಬಾಣಲಿಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು ಮತ್ತು ಒಂದು ಐದಾರು ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಉದ್ದಕ್ಕೆ ಹೆಚ್ಕೊಂಡಿದ್ದಾರೆ. ಸೊ ಅದನ್ನೆಲ್ಲ ಇವಾಗ ಹಾಕ್ತಾ ಇದ್ದಾರೆ. ಅಕ್ಕಿ ರೊಟ್ಟಿಗಂತೂ ಸೂಪರ್ ಕಾಂಬಿನೇಷನ್ ಈ ಈರುಳ್ಳಿ ಪಲ್ಯ. ಸೊ ತರಕಾರಿ ಏನೂ ಇಲ್ಲ ಅಂದರೆ ಮನೇಲಿ ದಿಢೀರಂತ ನಾವು ಈರುಳ್ಳಿ ಪಲ್ಯನ ಮಾಡ್ಬೋದು. ಯಾಕೆಂದರೆ ಈರುಳ್ಳಿ ಅಂತೂ ಮನೇಲಿ ಇದ್ದೇ ಇರುತ್ತೆ. ಸೊ ನಾನು ಮಕ್ಕಳು ಎದ್ದರು, ಅವರಿಗೆ ರಾಗಿ ಸರಿನ ಪ್ರಿಪೇರ್ ಮಾಡಿ.
ಈರುಳ್ಳಿ ಚೆನ್ನಾಗಿರುತ್ತಿದ್ದು ಅದಕ್ಕೆ ರೊಟ್ಟಿಗೆ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಉಪ್ಪು, ಹುಣಸೆಹಣ್ಣಿನ ರಸ ಹಾಕಿ, ಹುಣಸೆಹಣ್ಣು ಒಂದಿಷ್ಟು ಹಾಕಿದ್ದೇನೆ ನಾನು. ಖಾರ ಈಗ ಎಷ್ಟು ಬೇಕೋ ಅಷ್ಟು. ಬೆಲ್ಲ ಹಾಕ್ಬೇಕೇನಲ್ಲ?
ಬೆಲ್ಲ ಸಾರು ಗುರ್ತದೆ. ಕಾಯಿ ತುರಿ ಹಾಕ್ಬೇಕು.
ಓ, ಕಾಯಿ ತುರಿ. ಈಗಲೇ ಹಾಕ್ತೀರಾ ಅದನ್ನು? ಸೊ ರೊಟ್ಟಿ ಈ ಥರ ಮಾಡ್ಕೊಂಡು ತಿನ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಸೊ ಪಲ್ಯ ಯಾವಾಗಲೂ ತಿಂದು ತಿಂದು ಬೇಜಾರಾದರೆ ಈ ಥರ ಮಾಡ್ಕೋಬೋದು ಈರುಳ್ಳಿ ಪಲ್ಯ. ಒಂದು ಆರೇಳು ಈರುಳ್ಳಿ ಹೆಚ್ಚಿದ್ದೀರೇನಲ್ವಾ?
ಹ್ಞೂ, ಈ ಆದ್ಮೇಲೆ ಹೆಚ್ಚಿದ್ದೆ.
ಅದೇ.
ಎಷ್ಟು ಬೇಕು ನಮಗೆ ತಿನ್ನೋದು.
ಹ್ಞೂ, ಬೆಲ್ಲ.
ಬೆಲ್ಲ ಹಾಕಿದ್ದೀನಿ, ಕಾಯಿ.
ಎಲ್ಲ ಅಂದಾಜು ಮೇಲೆ ಹಾಕೋದು.
ಹ್ಞೂ, ಒಂದು ಅಂದಾಜಿನ ಮೇಲೆ ನಮಗೆ ಎಷ್ಟು ಜಾಸ್ತಿ ಬೇಕಾದರೆ ಜಾಸ್ತಿ ಇರುತ್ತೆ ಈರುಳ್ಳಿ, ಜನ ಜಾಸ್ತಿ ಇರ್ತಾರೆ, ಖಾರ ಜಾಸ್ತಿ ಮಾಡ್ತಾರೆ.
ಹಾಂ, ಹಂಗೆ.
ಹಾಗೆ.
ಅವರ ಜನದ ಮೇಲೆ ಡಿಪೆಂಡ್.
ಹ್ಞೂ, ಡಿಪೆಂಡ್. ನಮಗೆ ಮಿಕ್ಕರೆ ಸಾಯಂಕಾಲ ಬೇಕಾಗುತ್ತೆ ಅಂತ ಒಂದು ಸ್ವಲ್ಪ ಜಾಸ್ತಿ ಸಾಯಂಕಾಲ ಆಗುತ್ತೆ.
ಹಾಂ,
ಇದ್ದರೂ ಏನೂ ಆಗಲ್ಲ.
ಕಾಯಿ ಬಿಸಿ ಮಾಡಿದಾಗ ಏನೋ.
ಹ್ಞೂ,
ಇದಕ್ಕೆ ನೀರೇನು ಹಾಕಲ್ಲ ಅಲ್ವಾ?
ನೀರು ಹಾಕಿದ್ದೀನಿ.
ಹಾಕಿರಿ.
ಹ್ಞೂ, ಹುಳಿ ಬಿಟ್ಟನಲ್ಲ ಕಿವುಚಿ.
ಓ, ಹುಳಿ ಮತ್ತು ಸಪ್ರೇಟಾಗಿ ಏನು ನೀರೇನು?
ಇಲ್ಲ, ಹಾಗೆ ಅಲ್ಲ, ಬೇಕು ಗಟ್ಟಿ ಆದರೆ ಒಂಚೂರು ಹಾಕ್ಕೊಳ್ಳೋದು ಬೇಯೋ ತನಕ.
ಹಾಂ, ಹಂಗೆ.
ಬರೀ ಎಣ್ಣೆಲೇ ಇದಾಗೋಗುತ್ತೆ ಈರುಳ್ಳಿ.
ಮಾಡಿಸ್ಬೇಕು, ಮಾಗಿಸ್ಬೇಕು.
ಹ್ಞೂ, ಆಗುತ್ತದೆ. ಸೊ ಎಣ್ಣೆ ಜಾಸ್ತಿ ಮಾಡೋದು.
ಹ್ಞೂ, ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೋದು.
ಹ್ಞೂ.
ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲೇ ಬೇಯ್ತಾ ಇದೆ. ಸೊ ಫೈನಲಿ ಈರುಳ್ಳಿ ಪಲ್ಯ ರೆಡಿ ಆಯಿತು. ನಮ್ಮತ್ತೆ ಏನೇ ಅಡುಗೆ ಮಾಡಿದ್ರು ಅವರೆಲ್ಲನೂ ಕಣ್ಣಲ್ತೇಲೆ ಮತ್ತು ಅಂದಾಜು ಮೇಲೇ ಎಲ್ಲ ಐಟಮ್ಸ್ನ ಹಾಕ್ತಾರೆ ಅಡುಗೆಗೆ. ಸೊ ಹಾಗೆ ರ್ಯಾಂಡಮ್ ಆಗಿ ತೋರಿಸಿದ್ದೀನಿ ಅವರು ಪ್ರಿಪೇರ್ ಮಾಡೋದನ್ನ.
ಹಾಕೋ, ನೀನು ಹಾಕೊಳಪ್ಪ. ಜಾಣ ಚಪ್ಪಲ್ ಹಾಕೋ.
ನಾನು ಚಾನಮ್ಮ.
ನೀನು ಜಾಣ, ನೀನು ಜಾಣ, ಅವಳು ಜಾಣ. ಓಕೆ, ಹಾಕೋ ಚಪ್ಪಲ್.
ನಾ ಚಾನಮ್ಮ.
ಜಾಣ. ಗೇಟ್ ತೆಗಿಬೇಡ ತಡಿ.
ಸೊ ಮಕ್ಕಳಿಗೆ ಪ್ರತಿ ವೆಡ್ನಸ್ಡೇ ಕಲರ್ ಡ್ರೆಸ್ ಇರುತ್ತೆ, ರಿಮೈನಿಂಗ್ ಡೇಸು ಯೂನಿಫಾರ್ಮು. ಪ್ರೀ ಸ್ಕೂಲ್ ಅಲ್ವಾ, ವಾರಕ್ಕೆ ಒಂದು ದಿವಸ ಕಲರ್ ಡ್ರೆಸ್ಸು. ಸೊ ಯೂಸ್ ಆಗುತ್ತೆ ಕಲರ್ ಡ್ರೆಸ್ಸು. ಬರೀ ಯೂನಿಫಾರ್ಮ್ ಹಾಕಿದರೆ ಕಲರ್ ಡ್ರೆಸ್ಸೆಲ್ಲ ಯೂಸೇ ಆಗೋದಿಲ್ಲ. ಸೊ ಅವ್ರನ್ನ ಬಿಟ್ಟು ಬರೋ ಅಷ್ಟಿಗೆ ನಮ್ಮತ್ತೆ ರೊಟ್ಟಿನ ಹಾಕ್ತಾಯಿದ್ರು. ಸೊ ನಮ್ಮತ್ತೆ ಏನಂದರೆ ಬಿಸಿ ರೊಟ್ಟಿನ ತಿನ್ನು ಅಂತ ಪಾಪ ಕರೀತಾರೆ. ಸೊ ಬಿಸಿ ರೊಟ್ಟಿ ಎಲ್ಲ ತಿಂದಾದಮೇಲೆ ಮತ್ತೆ ಸ್ಟಾರ್ಟ್ ನಮ್ಮ ರೊಟೀನು. ಬೆಡ್ಡಿಂಗ್ ಮಾಡು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡು, ಅದೆಲ್ಲ ಕೆಲಸ ಇರುತ್ತೆ. ಸೊ ಟೈಮ್ ಹೆಂಗೆ ಹೋಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ.
ಸೊ ಫ್ರೆಂಡ್ಸ್, ಗಾಡಿ ಮೇಲೆ ಅವರೆಕಾಯಿ ಹೋಗ್ತಾ ಇತ್ತು ಬೆಳಿಗ್ಗೆನೆ. ಸೊ ನಮ್ಮತ್ತೆ ನೋಡು ಚೆನ್ನಾಗಿರುತ್ತೇನೋ ಅಂತ ಹೇಳಿದ್ರು. ಅದಕ್ಕೆ ನೋಡಿದೆ, ಸೊಗಡು ಎಲ್ಲ ಚೆನ್ನಾಗಿತ್ತು.
ಕಾಳು ಕೂಡ ಇದೆ. 1.5 ಕೆಜಿಗೆ 100 ರೂಪಾಯಿ ಅಂತೆ, ಅದಕ್ಕೆ ತಗೊಂಡಿದ್ದೀನಿ. ನಮ್ಮತ್ತೆ ಫಾಸ್ಟಾಗಿ ಸುಲಿದು ಬಿಡ್ತಾರೆ. ನನಗೆ ಅವರೆಕಾಯಿ ಸುಲಿಯೋದು ಅಂದ್ರೆ ಸ್ವಲ್ಪ ಕಷ್ಟ, ನಮ್ಮತ್ತೆ ಬೇಗ ಸುಲಿದು ಬಿಡ್ತಾರೆ. ಸೊ ಅವರೆಕಾಳು ಚೆನ್ನಾಗಿರುತ್ತೆ ತಿನ್ನಕ್ಕೆ, ಉಪ್ಪಿಟ್ಟಿಗೆ, ಪಲಾವ್ಗೆ, ಅವರೆಕಾಳು ಸಾರು ಎಲ್ಲ ನಮ್ಮತ್ತೆ ಚೆನ್ನಾಗಿ ಮಾಡ್ತಾರೆ. ಸೊ ಈಗ ಸುಲಿಬೇಕು, ತಗೊಂಡಿದ್ದೀವಿ. ಸೊ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಾಯ್ತು, ಈಗ ಪಾತ್ರೆ ಬೇರೆ ಜೋಡಿಸ್ಬೇಕು. ಸೊ ಅವರೆಕಾಯಿನ ಆಮೇಲೆ ಸುಲಿಬೇಕು. ಸೊ ಸುಲಿದು ಸುಲಿದು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದು. ಪಾತ್ರೆ ಎಲ್ಲ ಬೆಳಗಿದ್ದೆ, ಈಗ ಎಲ್ಲ ಜೋಡಿಸ್ಬೇಕು. ನಾನಂತೂ ಗ್ಯಾಸ್ ಸ್ಟವ್ ಇಂದ ಡೈಲಿ ತೊಳಿತಾನೆ ಇರ್ತೀನಿ ಇದು, ಇಲ್ಲಾಂದ್ರೆ ಗಲೀಜಾಗ್ಬಿಡುತ್ತೆ ಅಂತ. ಸೊ ತೊಳೆದಿದ್ದೀನಿ.
Laying low, no place to go. Sunlight dances through the window.
Ma'am time ಆಯಿತು ಅಂದ್ರಂತೆ, ಅದಕ್ಕೆ ಅವಳು ತಿನ್ಲಿಲ್ವಂತೆ. ಏನು ಹೇಳ್ತಾಳೆ ಅಂದರೆ,
ಹ್ಞೂ
ನೀನು ತಿಂದ ಚಿನ್ನಿ? ನೀನು ನೀನು Very good.
ನಾನು ತಿಂದೆ.
ಅವಳು ಖಾಲಿ ಮಾಡಿರ್ತಾಳೆ.
ಇವಳೆ
ಅದೇ
ಏನೋ ಒಂದು ಹೇಳ್ತಾ ಇರ್ತಾಳೆ, ಡೈಲಿ ಒಂದು ರೀಸನ್ ಹೇಳ್ತಾಳೆ.
ಅದೇ ನಿಂಗೆ ಇಡ್ಸೋದು ಸೇರಲ್ವೇ?
ಅದೇಯ, ನಾನು 2 ಬಾಳೆಹಣ್ಣು ಹಾಕಿದ್ನಂತೆ, ಅರ್ಧ ಅರ್ಧ ಹಾಕಿದ್ನಲ್ಲ.
ಮುಟ್ಟಬೇಡ ನೀನು ಅದೇ.
ಏ ಅದು ಹುಳ ಆಗುತ್ತೆ.
ಹ್ಞೂ, ಪಾಮೈತೆ ಅದರಲ್ಲಿ, ಮುಟ್ಟಬಾರ್ದು.
ಹ್ಞೂ, ಪಾಮಿದೆ,
ಹ್ಞೂ,
ಕಾಳಿದೆನಲ್ವಾ, ಪರವಾಗಿಲ್ಲ.
ಪರವಾಗಿಲ್ಲ, ಇದೆ.
ಪಾಮೆಲ್ಲಿ ತಮ್ಮ ಪಾಮು.
ಹಾಂ, ಪಾಮ್ ಅದೊಡೆ ಎರಡು ಇರುತ್ತೆ, ಗೊತ್ತಾಗಲ್ಲ.
ಪಾಮೆಲ್ಲಿದೆ.
ಇದ್ರೊಳಗೆ ಇರುತ್ತೆ, ಬಿಚ್ಚುತ್ತೀವಲ್ಲ ಅವಾಗ ಇದ್ರೊಳಗಡೆ ಹೆಂಗೆ ಹೆಂಗಿರುತ್ತೆ. ಹ್ಞೂ, ಅವಾಗ
ಅಜ್ಜಿಗೆ ID card ಹಾಕ್ತಾ ಇದಾರೆ ಮೊಮ್ಮಕ್ಳು, ಅಜ್ಜಿ ಸಾಫ್ಟ್ವೇರ್ ಕಂಪ್ನಿಗೆ ಹೋಗಕ್ಕೆ.
ಸಾಫ್ಟ್ವೇರ್ ಸ್ಕೂಲ್ ಹೋಗಕ್ಕೆ ಇದು ಕೂದಲೆಲ್ಲ ಕೇಳ್ಬೇಡ ಕಣೆ, ಬೇಡ ಅಲ್ವಾ ನೋಡಿ ಹಾಕಿರೋದು.
ಏಯ್ ಹಂಗೆಲ್ಲ ಮಾಡಬೇಡ.
ಸೊ ಲಾಸ್ಟ್ ಟೈಮು ನಾನು ವೀಡಿಯೋ ಮಾಡ್ಬೇಕಾದ್ರೆ ಅವರೆಕಾಯಿ ಅಂತ ಕೂಗ್ಕೊಂಡು ಹೋಗಿದ್ರು. ನಾವು ಅವಾಗ ತೊಗೊಳ್ಳಿಲ್ಲ. ಈ ಸತಿ ನೋಡೋಣ, ತೊಗೊಳ್ಳೋಣ, ಹೇಗಿರುತ್ತೆ ಕಾಳೆಲ್ಲ ಅಂತ ತೊಗೊಂಡ್ವಿ. ಸೊ ಒಂದು ಬಾಕ್ಸ್ ಫುಲ್ಲಾಗಿ ಮತ್ತು ಸ್ವಲ್ಪ ಇನ್ನೊಂದು ಬಾಕ್ಸಿಗೆ ಹಾಕಿಟ್ಟಿದ್ದೀವಿ. ಸೊ ಇದಕ್ಕಿದ್ದ ಅವರೆಬೇಳೆ ಸಾರು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಮಕ್ಕಳಿಗೆ ಹೋಮ್ವರ್ಕು ಕೂಡ ಮಾಡಿಸ್ದೆ, ಟ್ರೇಸಿಂಗು ಎಲ್ಲ ಸ್ಟ್ರೈಟ್ ಲೈನ್, ಸ್ಲ್ಯಾಂಟಿಂಗ್ ಲೈನು ಎಲ್ಲನೂ ಮಾಡಿದರು. ಮತ್ತು ಕನ್ನಡ ಈ ಸತಿಯಿಂದ ಸ್ಟಾರ್ಟ್ ಆಗಿದೆ LKGಯಿಂದ. ಸೊ ಒಂದು 15 ಡೇಸು ಬರೀ ಓರಲ್ ಹೇಳ್ಕೊಟ್ರು. ಇವಾಗ ರೈಟಿಂಗು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆ ಆ ಎರಡೂ ಪರವಾಗಿಲ್ಲ. ಲೈನ್ ಮೇಲೆ ಬರೆಯೋದು ಸ್ವಲ್ಪ ಕಷ್ಟ ಮಕ್ಕಳಿಗೆ, ಆದರೂ ಟ್ರೈ ಮಾಡಿ ಬರ್ಸಿದ್ದೀನಿ ಲೈನ್ ಒಳಗಡೆನೇ ಬರೀಬೇಕು ಅಂತ. ಸೊ ಹೋಮ್ವರ್ಕ್ ಎಲ್ಲ ಮಾಡಿಸ್ ಆದಮೇಲೆ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬರಬೇಕಿತ್ತು. ಮತ್ತು ಜುಲೈ ಸ್ಟಾರ್ಟ್ ಆಯ್ತಲ್ವಾ, ಸೊ ರೇಷನ್ನು ಕೂಡ ಎಲ್ಲ ತರಬೇಕಿತ್ತು. ಯಾಕೆಂದರೆ ಮಂತ್ ಸ್ಟಾರ್ಟ್ ಆಗಿದ ತಕ್ಷಣವೇ ಎಲ್ಲ ಸಾಮಾನು ಹಾಗೆ ಖಾಲಿ ಆಗ್ತಾ ಬರುತ್ತೆ. ಸೊ ನಾನು ಮಧ್ಯಾಹ್ನನೇ ಹೋಗಿದ್ದೆ. ಯಾವಾಗಲೂ ಯೂಶ್ವಲಿ ನಾನು ನನ್ನ ಹಸ್ಬೆಂಡ್ ಜೊತೆನೇ ಹೋಗೋದು ರೇಷನ್ ತರೋಕ್ಕೆ. ಬಟ್ ನಾನು ಮಧ್ಯಾಹ್ನನೇ ಹೋಗಿದ್ದೆ, ಮಕ್ಕಳು ಆಟ ಆಡ್ತಾಯಿದ್ರು ಅಂತ ಅಂದ್ಬಿಟ್ಟು. ಸೊ ಎಲ್ಲ ಸೆಲೆಕ್ಟ್ ಮಾಡಿ ಪೇ ಮಾಡಿ ಅವ್ರಿಗೆ ಹೋಮ್ ಡೆಲಿವರಿನ ಮಾಡಿ ಅಂತ ಹೇಳಿದ್ದೆ. ಸೊ ಇದು ಗ್ರೀನ್ ಟೀ. ನಾನು ಕುಡಿಯೋದು ಹನಿ ಆ್ಯಂಡ್ ಲೆಮೆನ್ನು. ಕ್ಲಿಯರ್ ಲೈಟು ಕೂಡ ಇರುತ್ತೆ, ಬಟ್ ನಾನು ಹನಿ ಲೆಮನ್ನೇ ಕುಡಿಯೋದು. ಸೊ ಬಿಲ್ಲಿಂಗ್ ಎಲ್ಲ ಆಯಿತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching and bye bye.